ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಲಕ್ಷ್ಮಿಗೆ ಸತ್ಯ ಗೊತ್ತಾಗೆ ಹೋಯ್ತು. ಕೀರ್ತಿ ಸಾವಿನ ಸತ್ಯದ ಸುಮ ಸುನಾಮಿ ಅಪ್ಪಳಿಸಿದ್ರೆ ಮನೇಲಿ ಏನಾಗ್ಬೋದು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವೇನೋ ತುಂಬ ಬೇಜಾರು ಮಾಡಿಕೊಂಡು ಒಬ್ಬಂಟಿಯಾಗಿರ್ಬೇಕು ಅಂತ ಹೇಳ್ಬಿಡ್ತಾನೆ. ಲಕ್ಷ್ಮಿ ಕೂಡ ಸುಮ್ಮನೆ ಆಗ್ಬೇಕಾಗತ್ತೆ. ಲಕ್ಷ್ಮಿ ಹೇಳಿದ್ರಲ್ಲಿ ಅರ್ಥ ಆಯ್ತು. ಕೀರ್ತಿ ಸಾವಿಗೆ ನ್ಯಾಯ ಸಿಗಬೇಕು, ಕೀರ್ತಿ ಸಾವಿನ ಸಮಾಧಿ ಮೇಲೆ ನನ್ನ ಜೀವನ ಶುರು ಮಾಡ್ತಿದ್ದೀನಿ ಅಂತ ಅನ್ಸುತ್ತೆ, ಬೇರೆಯವರ ತ್ಯಾಗದ ಮೇಲೆ ನನ್ನ ಬದುಕು ಕಟ್ಕೋತಿದ್ದೀನಿ ಅಂತ ಅನ್ಸುತ್ತೆ ಅಂತ. ಆದ್ರೆ ಕಾವೇರಿ ಅವರಂತೂ ಕಪಾಳಕ್ಕೆ ಬಾರಿಸಿದ್ರು. ಮಗ ಕೋಪ ಮಾಡ್ಕೊಂಡ್ರು ಕಾವೇರಿನೇ ಕರೆಕ್ಟ್ ಅಂತ ಹೇಳ್ಬಿಟ್ರು. ಲಕ್ಷ್ಮಿ ಅಲ್ಲೂ ಕೂಡ ಮೌನನೇ ವಹಿಸ್ಬೇಕಾಯ್ತು. Because Kaveri ಹೇಳಿದ ಮಾತು ವೈಷ್ಣವ್ಗೆ ಸರಿ ಅನ್ನಿಸ್ತು. ಸಂಸಾರ ಮಾಡೋದನ್ನ ಬಿಟ್ಟು, ತಮ್ಮ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ಸತ್ತಿರೋ ಕೀರ್ತಿ ಬಗ್ಗೆ ಯೋಚನೆ ಮಾಡ್ತಿರೋದು ಕಾವೇರಿಗೆ ಇಷ್ಟ ಇಲ್ಲ ಅಂತ ವೈಷ್ಣವ್ ಅನ್ಕೊಂಡ್ರು. ಆದ್ರೆ ಒಳಗಿನ ಸತ್ಯನೇ ಬೇರೆ. ಸತ್ಯನ ಕೆದಕ್ತಾ ಹೋದಷ್ಟು ತನ್ನ ಮುಖ ಆಚೆ ಬರುತ್ತೆ, ಸತ್ಯ ಹೊರಗಡೆ ಬರುತ್ತೆ ಅನ್ನೋ ಭಯ ಕಾವೇರಿನ ಕಾಡುತ್ತು. ಅದೇ ಕಾರಣಕ್ಕೆ ಲಕ್ಷ್ಮಿ ಕಪಾಳಕ್ಕೆ ಬಾರಿಸಿದ್ದು. ಆದ್ರೆ ವೈಷ್ಣವ್ ಗೊತ್ತಾಗಿದ್ದ ಸತ್ಯನೇ ಬೇರೆ. ತನ್ನಮ್ಮ ತಮ್ಮ ಬಗ್ಗೆ ಕಾಳಜಿ ಮಾಡ್ತಿದ್ದಾರೆ, ಅದಕ್ಕೆ ಲಕ್ಷ್ಮಿ ಅವ್ರಿಗೆ ಕಪಾಳಕ್ಕೆ ಬಾರಿಸಿದ್ದಾರೆ ಅಂತ. ಹಾಗಾಗಿ ವೈಷ್ಣವ್ ಕೂಡ ಕಾವೇರಿ ಹೇಳಿದ ಮಾತು ಸರಿ ಅಂತ ಹೇಳ್ಬಿಟ್ರು. ಇನ್ನೇನಿದೆ ಲಕ್ಷ್ಮಿಗೆ? ನೀನು ಅಲ್ಲ ಅಂದಮೇಲೆ ಮೌನನೇ ವಹಿಸ್ಬೇಕಾಗತ್ತೆ. ಆದ್ರೆ ವೈಷ್ಣವ್ ಮಾತ್ರ ಒಂಟಿಯಾಗಿರ್ಬೇಕು, ನಂಗೆ ಸ್ವಲ್ಪ ಯೋಚನೆ ಮಾಡೋದಿದೆ, ಒಬ್ಬಂಟಿಯಾಗಿ ಕಾಲ ಕಳಿಬೇಕು ಅಂತ ಕೇಳ್ಕೊತಾನೆ ಲಕ್ಷ್ಮಿನ. ಹಾಗಾಗಿ ಲಕ್ಷ್ಮಿ ಕೂಡ ಒಳಗಡೆ ಬರಬೇಕಾಗುತ್ತೆ. ಅಲ್ಲಿ ಟೇಬಲ್ ಮೇಲಿರೋ ಕ್ಯಾಮ್ರಾ ನೋಡ್ತಾಳೆ, ಏನಿರಬಹುದು ಅದರಲ್ಲಿ ಅಂತ ಅವಳಿಗೆ ಕುತೂಹಲ ತಡೆಯೋಕ್ಕಾಗೋದಿಲ್ಲ. ಹಾಗಾಗಿ ವೈಟ್ ಬಟ್ಟೆ ಸರಿಸ್ತಿದ್ದಾಗೆ ಕಾಣಿಸೋದು ಕ್ಯಾಮ್ರಾ. ಕ್ಲಿಯರ್ ಆಗಿ ಅದನ್ನು ತೆಗಿತಾಳೆ, ಕ್ಯಾಮ್ರಾ ನೋಡ್ತಾಳೆ, ನೋಡಿದ್ದೆ ಓಪನ್ ಮಾಡ್ತಾಳೆ. ಕ್ಯಾಮ್ರಾ ಆನ್ ಆಗ್ತಿದ್ದಾಗೆ ಕೀರ್ತಿ ಸಾವಿನ ಸತ್ಯದ ಸುನಾಮಿ ಅಪ್ಪಳಿಸ್ತಾ ಇದೆ. ಕೀರ್ತಿಯ ಸಾವಿನ ಸತ್ಯ ಸೆರೆ ಹಿಡ್ದಿರೋ ಆ ಮೂರನೇ ಕಣ್ಣು ನಿಜವಾಗ್ಲೂ ಕೂಡ ಲಕ್ಷ್ಮಿಗೆ ಒಂದು ದೊಡ್ಡ ಸತ್ಯವನ್ನೇ ತೋರಿಸ್ಬಿಡ್ತು ಅಂತ ಹೇಳ್ಬೋದು. ಹೇಗೆ ಶಿವ ಮೂರನೇ ಕಣ್ಣನ್ನ ತೆರೆದ್ರೆ ಇಡೀ ಪ್ರಪಂಚದವೇ ಪ್ರಳಯ ಆಗ್ಬಿಡುತ್ತೋ, ಹಾಗೆ ಕ್ಯಾಮ್ರಾ ಅಂತಕ್ಕಂಥ ಮೂರನೇ ಕಣ್ಣು ಓಪನ್ ಆಗ್ತಿದ್ದಾಗೆ ಪ್ರಳಯದಂಥ ಸತ್ಯನೇ ಪ್ರಳಯವಾಗಿ ಅಪ್ಪಳಿಸ್ತಾ ಇದೆ. ಕೀರ್ತಿ ಮತ್ತೆ ಕಾವೇರಿ ಇಬ್ಬರ ನಡುವಿನ ಮಾತಿನ ಚಕಮಕಿನ ನೋಡಿದ್ದೆ ಲಕ್ಷ್ಮಿ ಶಾಕ್ ಆಗ್ತಿದ್ದಾಳೆ. Because ಒಂದು ಕೀರ್ತಿ ಇಟ್ಟಂತ ಕ್ಯಾಮ್ರಾ ನಡೆದಿದ್ದ ಎಲ್ಲವನ್ನ ಕೂಡ ಸೆರೆ ಮಾಡಿತ್ತು. ಅವತ್ತು ಸೆರೆ ಹಿಡ್ದಿರೋ ಪ್ರತಿಯೊಂದು ದೃಶ್ಯ ಕೂಡ ಲಕ್ಷ್ಮಿ ಕಣ್ಮುಂದೆ ಕಾಣಿಸ್ಕೋತಾ ಇದೆ. ಪ್ರತಿ ದೃಶ್ಯ ನೋಡ್ತಿದ್ದಾಗೆ ಲಕ್ಷ್ಮಿ ಶಾಕ್ ಆಗ್ತಿದ್ದಾಳೆ. Because Kaveri ಮತ್ತೆ ಕೀರ್ತಿ ನಡುವೆ ಸತ್ಯ ಏನು ಅನ್ನೋದನ್ನ ಅವರಿಬ್ರು ಬಾಯ್ ಬಿಟ್ಟು ಮಾತನಾಡ್ತಿದ್ದಾರೆ. ಕಾವೇರಿ ಅವರಂತೂ, ನೀನ್ ಯೋಚನೆ ಮಾಡಬೇಡ ಕೀರ್ತಿ, ನನ್ನ ಪುಟಾನೇ ಬಂದು ನಿನ್ನನ್ನ ಕರ್ಕೊಂಡೋಗಿ ಹಸುಮನೆಗೆ ಮದುವೆ ಆಗ್ತಾನೆ, ಲಕ್ಷ್ಮಿನ ಮನೆಯಿಂದ ಓಡಿಸ್ಬಿಡ್ತೀನಿ, ನಾನು ಮಾತು ಕೊಟ್ಟಾಗೆ ನಿನ್ನ ಮತ್ತೆ ವೈಷ್ಣವನ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕೀರ್ತಿ ನಂಬದೇ ಇದ್ದಾಗ ದಯವಿಟ್ಟು ನಂಬು, ಯಾಕೆ ರೀತಿ ಆಡ್ತಾ ಇದ್ಯಾ, ದಯವಿಟ್ಟು ನಂಬು ಅಂತ ಹೇಳ್ತಿದ್ದಾಗೆ ಜಾತಕನ, ಜಾತಕದ ಸತ್ಯನ ನನ್ನ ಹತ್ರ ಬಂದು ಜಾತಕ ಅದು ಇದು ಅಂತ ಸುಳ್ಳು ಹೇಳಿ ಮೋಸ ಮಾಡಿದ್ರ. ನಿಜ ಹೇಳಬೇಕು ಅಂದ್ರೆ ವೈಷ್ಣವ್ ಜಾತಕದಲ್ಲಿ ದೋಷನೇ ಇಲ್ಲ, ವೈಷ್ಣವ್ ಜಾತಕ ಯೋಗಪೂರಿತ ಜಾತಕ ಅನ್ನೋದನ್ನ ಕೀರ್ತಿ ಸಾಕ್ಷಿ ಸಮೇತ ಹೇಳಿದ್ದು ಕೂಡ ರೆಕಾರ್ಡ್ ಆಗಿದೆ. ಆ ಒಂದು ವಿಷಯ ಕೇಳ್ತಿದ್ದಾಗೆ ಲಕ್ಷ್ಮಿಗೆ ದೊಡ್ಡ ಶಾಕ್ ಆಗತ್ತೆ. ಹಾಗಿದ್ರೆ ಸುಳ್ಳು ಜಾತಕನ ಸೃಷ್ಟಿ ಮಾಡಿ ಕೀರ್ತಿ ಮತ್ತೆ ವೈಷ್ಣವನ್ನ ದೂರ ಮಾಡ್ಬಿಟ್ರ ಅತ್ತೆ ಅಂತ. ಆದ್ರೆ ಅದಕ್ಕೂ ಮೀರಿದ ದೊಡ್ಡ ಶಾಕ್ ಆಗೋದೇ ಮುಂದೆ. ಎಲ್ವನ್ನ ನೋಡ್ತಿದ್ದಾಗೆ ಕಾವೇರಿ ಎಲ್ವನ್ನ ಕೂಡ ಒಪ್ಕೋತಾರೆ, ಹೌದು ಜಾತಕ ಸುಳ್ಳು ಅದು ಇದು, ನಂಗೆ ನೀನ್ ಇಷ್ಟ ಇರ್ಲಿಲ್ಲ, ನಿನ್ನ ಸೊಸೆ ಮಾಡ್ಕೊಳ್ಳೋದು ಇಷ್ಟ ಇರ್ಲಿಲ್ಲ, ಅದಕ್ಕೋಸ್ಕರನೇ ನಿನ್ನ ಅವನಿಂದ ದೂರ ಮಾಡ್ದೆ, ಏನಿವಾಗ ನನಗೆ ಹೆದರಿಸ್ತಾ ಇದೆಯಾ, ನನ್ನ ಪುಟಾಗ ಹೇಳ್ತೀನಿ ಅಂತ ಹೇಳಿ ಗನ್ ಇಟ್ಕೊಂಡಿದ್ದು, ನಂತರ ಗನ್ ಇಟ್ಕೊಂಡು ಹೆದರ್ಸೋಕ್ ಶುರು ಮಾಡಿದ್ದು. ಕೀರ್ತಿ ಹೋಗಿ ಕಾವೇರಿ ಅವ್ರನ್ನ ದಯವಿಟ್ಟು ಆಂಟಿ ಬೇಡ ಬೇಡ ಅಂತ ಅವಾಯ್ಡ್ ಮಾಡಿದಾಗ, ಇಟ್ಕೊಳ್ಳೋಕ್ ಹೋದಾಗ ಕಾವೇರಿಯವರು ಕೀರ್ತಿನ ದಬ್ಬಿದ್ದು, ಕೀರ್ತಿ ಉಳ್ಕೊಂಡು ಹೋಗ್ಬೇಕಿದ್ರೆ ಕೀರ್ತಿನ ಕೊಂದಿದ್ದು, ಪ್ರತಿಯೊಂದು ಪ್ರತಿಯೊಂದು ಇಂಚಿಂಚು ಕೂಡ ರೆಕಾರ್ಡ್ ಆಗಿದೆ. ಎಲ್ಲವನ್ನ ಕೂಡ ನೋಡಿದ್ದೆ ಲಕ್ಷ್ಮಿಗೆ ದೊಡ್ಡ ಶಾಕ್ ಆಗ್ತದೆ. ಅವಳಿಗೆ ಆ ಶಾಕನ್ನೇ ತಡ್ಕೊಳಕ್ ಆಗ್ತಿಲ್ಲ. ಇಷ್ಟು ದಿನ ಅನುಮಾನ ಆಯ್ತು, ಬಟ್ ಕೊಂದಿದ್ದಾರೆ ಅನ್ಕೊಂಡಿರ್ಲಿಲ್ಲ. ಆದ್ರೆ ಕೊಂದಿರ್ತಕ್ಕಂಥ ಇಂಥ ಪಾಪಿ ಅತ್ತೆಗೆ ಏನ್ ಮಾಡ್ಬೇಕು ಅಂತಾನೆ ಅವಳಿಗೆ ಗೊತ್ತಾಗ್ತಿಲ್ಲ. ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಇವ್ರ ಮುಖವಾಡ ಎಲ್ರಿಗೂ ಕೂಡ ಗೊತ್ತಿಲ್ಲದೆ ಇರೋಕ್ಕಾಗಲ್ಲ, ಎಲ್ರಿಗೂ ಕೂಡ ಗೊತ್ತಾಗ್ಲೇಬೇಕು. ಅದರಲ್ಲೂ ವೈಷ್ಣವ್ ಅವ್ರಿಗೆ ಗೊತ್ತಾಗ್ಬೇಕು. ಕೀರ್ತಿ ಅವರೇ, ನಿಮ್ಮ ಸಾವಿಗೆ ಖಂಡಿತವಾಗ್ಲೂ ನಾನು ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಹೊರಗಡೆ ಬರ್ತಾಳೆ. ಹೊರಗಡೆ ಬರ್ತಿದ್ದಾಗೆ ಇದ್ದಂತ ವೈಷ್ಣವ ಹಾಗೆ ಕಾರ್ ಹತ್ಕೊಂಡು ಹೋಗ್ಬಿಡ್ತಾರೆ. ತದನಂತರ ಒಳಗಡೆ ಬಂದಂತ ಅವಳು, ಇಲ್ಲ ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅತ್ತೆ, ಎಂತ ಪಾಪಿ ನೀವು, ಇಲ್ಲ ನಿಮ್ಮ ನಿಜವಾದ ಮುಖನ ಎಲ್ಲರ ಮುಂದೆ ಹೇಳಲೇಬೇಕು, ಮನೆಯವ್ರ ಹತ್ರ ಹೋಗಿ ಈ ವಿಡಿಯೋನ ತೋರಿಸ್ಬಿಡ್ಲ, ಬೇಡ ಬೇಡ, ವೈಷ್ಣವರು ಮುಖ್ಯ, ವೈಷ್ಣವರು ನಂಬಬೇಕು, ವೈಷ್ಣವ್ರಿಗೆ ಈ ವಿಷಯನ ಹೇಳಬೇಕು ನಾನು ಅಂತ ತುಂಬಾನೇ ವೆಯ್ಟ್ ಮಾಡ್ತಿದ್ದಾಳೆ ಲಕ್ಷ್ಮಿ. ವೆಯ್ಟ್ ಮಾಡ್ತಾ ಮಾಡ್ತಾ ಬೆಳಗ್ಗೆ ಆಗ್ಬಿಡತ್ತೆ. ವೈಷ್ಣವ್ ಮಲ್ಕೊಂಡಿರೋರು ಎದ್ದಿರ್ತಾರೆ, ಬಟ್ ಲಕ್ಷ್ಮಿ ಪಕ್ಕದಲ್ಲಿ ಇರೋದಿಲ್ಲ. ಏನಿದು ರಾತ್ರಿ ಬಂದಾಗ ಹಾಗೆ ಮಲ್ಕೊಂಡ್ಬಿಟ್ಟಿದ್ರಲ್ಲ, ಈಗ ನೋಡಿದ್ರೆ ಕಾಣಿಸ್ತಿಲ್ಲ, ಆಲ್ರೆಡಿ ಎಲ್ಲ ಪ್ಯಾಕ್ ಆಗಿದೆ ಅನ್ಸುತ್ತೆ. ಪಾಪ ನನ್ನ ಮದುವೆ ಆದ್ಮೇಲೆ ಅವ್ರನ್ನ ಎಲ್ಲೂ ಕೂಡ ಕರ್ಕೊಂಡು ಹೋಗಿಲ್ಲ. ಇವತ್ತು ಖುಷಿಯಿಂದ ಹೋಗಿ ಬರಬೇಕು. ಪ್ಯಾಕೇಜ್ ಆಯ್ತಾ ಇಲ್ವಾ ಅಂತ ರೆಡಿಯಾಗಿ ಹೋಗಿ ನೋಡೋಣ ಪ್ಯಾಕ್ ಆಯ್ತಾ ಅಂತ ಅಂತ ಅನ್ಕೊಂಡು ಕೆಳಗಡೆ ಬರ್ತಾರೆ. ಬಟ್ ಆಲ್ರೆಡಿ ಮನೆಯವರೆಲ್ಲ ನಾನು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಲ್ವಾ ಸುಪ್ರೀತ್ ಅವರು, ಎಷ್ಟು ಹಳೆ ದಿನಗಳೆಲ್ಲ ಚೆನ್ನಾಗಿತ್ತಲ್ವಾ ಅಂತ ಮಾತನಾಡ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಲಕ್ಷ್ಮಿ ಅಂತ ಹೊಗಳುತ್ತಿದ್ದಾರೆ. ಕಾವೇರಿ ಅವರಂತೂ ಹೋಗ್ಲಿ ಹೋಗ್ಲಿ, ಆಮೇಲೆ ಲಕ್ಷ್ಮಿ ಹಿಂಗ್ ಮಾಡ್ತಿದ್ಲು ಹಂಗ್ ಮಾಡ್ತಿದ್ಲು ಅಂತ ಅಷ್ಟೇ ಹೊಗ್ಳ್ಬೇಕಾಗತ್ತೆ. ಯಾಕಂದ್ರೆ ಅವಳು ಇನ್ ಕಣ್ಮುಂದೆನೆ ಇರೋದಿಲ್ವಲ್ಲ ಅಂತ ಕಾವೇರಿ ಅನ್ಕೋತಾ ಇದ್ರೆ ವೈಷ್ಣವ್ ಬರ್ತಾನೆ. ಏನ್ ನನ್ ಮಗನ್ ಮುಖದ ಕಡೆ ದಿನೇ ದಿನೇ ಹುಗ್ತಾ ಇದೆ ಅಂತ ಅಪ್ಪ ಮಾತಾಡ್ತಿದ್ದಾರೆ. ಲಕ್ಷ್ಮಿ ಎಲ್ಲಿ ಅಂದಾಗ ನಿನ್ಗೆ ಗೊತ್ತಿರ್ಬೇಕು, ಪ್ಯಾಕ್ ಮಾಡ್ತಿದ್ರ ಅಂತ ಅನ್ಕೊಂಡ್ವಿ ಅಂದಾಗ ಇಲ್ಲ, ರೂಮಲ್ಲಿ ಕಾಣಿಸ್ತಿಲ್ಲ ಅಂದಾಗ ಎಲ್ರು ಕೂಡ ಗಾಬರಿ ಆಗತ್ತೆ. ಏನ್ ಗಂಗಾ ನಿನ್ಗೇನಾರು ಗೊತ್ತಿದ್ರೆ ಹೇಳು, ರಾತ್ರಿ ಎಲ್ಲಾದ್ರೂ ಹೋಗಿ ಗೀಗಿ ಬಂದ್ಲಾ ಅಂತ ಸುಪ್ರೀತ್ ಅವ್ರು ಕೇಳಿದಕ್ಕೆ ಖಂಡಿತ ನನ್ನಾಣೆ ನನಗೆ ಗೊತ್ತಿಲ್ಲ ಅಂತಾರೆ. ಹೊರಗಡೆ ಬಂದು ಎಲ್ಲಾ ಕಡೆ ಹುಡುಕ್ತಿದ್ದಾರೆ, ಕಾಣಿಸ್ತಿಲ್ಲ. ವಿಧಿ ಅಂತೂ ಇದೇ ಆಗೋಯ್ತು ಸೀನು ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಕಾಲ್ ಮಾಡಿ ಇನ್ನು ಒಂದ್ ಎರಡು ನಿಮಿಷ ನಾನು ಮನೆಗೆ ಬರ್ತಿದ್ದೀನಿ ಅಂತ ವೈಷ್ಣವ್ಗೆ ಹೇಳ್ತಾಳೆ. ವೈಷ್ಣವ್ ಬರ್ತಿದ್ದೆ, ಲಕ್ಷ್ಮಿಯವರು ಎರಡು ನಿಮಿಷ ಮನೆಗೆ ಬರ್ತಿದಾರಂತೆ ಅಂತ ಹೇಳ್ತಿದ್ದಾಗೆ ಬೆಲ್ ರಿಂಗ್ ಆಗತ್ತೆ. ಓಪನ್ ಮಾಡಿದ್ರೆ ಲಕ್ಷ್ಮಿ ಬರ್ತಿದ್ದಾಗೆ ಕಾವೇರಿ ಅವರು, ಏನ್ ಲಕ್ಷ್ಮಿ ಏನ್ ಮಾಡಕ್ ಹೊರಟಿದ್ಯಾ ನೀನು? ನಾನ್ ನಿನ್ಗೆ ಹನಿಮೂನ್ ಟಿಕೆಟ್ ಬುಕ್ ಮಾಡಿದ್ರೆ ನೀನ್ ಎಲ್ಲಿ ಮನೆಯಿಂದ ಕಾಣೆ ಆಗಿದ್ಯಲ್ಲ ಅಂತ ಹೇಳ್ತಿದ್ರೆ ಒಬ್ರನ್ನ ಕರ್ಕೊಂಡ್ ಬರುವುದಿತ್ತು, ಅದಕ್ಕೆ ಹೋಗಿದ್ದೆ ಅಂತ ಹೇಳ್ತಾಳೆ. ಬಂದಿದ್ದು ಬೇರೆ ಯಾರೂ ಅಲ್ಲ ಕಾರುಣ್ಯ, ಇವಳು ಯಾಕೆ ಬಂದಿದ್ದಾಳೆ ಇಲ್ಲಿ, ಅಮ್ಮನ್ ಕೊಲ್ಲೋಕ್ ನೋಡಿದ್ ಪಾಪಿ ಅಂತ ವಿಧಿ ಹೇಳ್ತಿದ್ರೆ ಈ ಕಡೆ ಕೃಷ್ಣಕಾಂತ್ ಅಂಕಲ್ ಕೂಡ ಏನಮ್ಮ ಇದಲ್ಲ ಅಂತ ಹೇಳ್ತಿದ್ದಾರೆ. ಹೌದು, ಇವತ್ತು ಇವ್ರು ಇರೋದು ತುಂಬಾನೇ ಮುಖ್ಯ, ಅದಕ್ಕೋಸ್ಕರ ಕರ್ಕೊಂಡ್ ಬಂದಿದ್ದೀನಿ. ಅದೇ ಹನಿಮೂನ್ಗೆ ಹೋಗೋಕ್ಕಿಂತ ಮುಖ್ಯವಾಗಿ ಒಂದು ಕೆಲಸ ಮಾಡ್ಬೇಕಾಗಿತ್ತು, ಅದಕ್ಕೆ ಇವರನ್ನ ಕರ್ಕೊಂಡ್ ಬಂದಿದ್ದು. ನಾನು ಮಾಡಿರೋ ಕೆಲಸನ ಯಾವತ್ತೂ ಕೂಡ ಅರ್ಧಕ್ಕೆ ನಿಲ್ಲಿಸಿ ಹೋಗೋ ಅಭ್ಯಾಸ ನನ್ಗಿಲ್ಲ. ಇವತ್ತು ಎಲ್ರಿಗೂ ಕೂಡ ಒಂದ್ ವಿಷಯ ಹೇಳುವುದಿದೆ, ನೀವು ಕೇಳಲಿಲ್ಲ ಅಂದ್ರೂ ನಾನು ಹೇಳೇ ಹೇಳ್ತೀನಿ ಅಂತ ಹೇಳಿ ಕಾರುಣ್ಯ ಅವ್ರನ್ನ ಒಳಗಡೆ ಕರೆತು ಬನ್ನಿ ಆಂಟಿ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ನಂತರ ಮನೆಯವ್ರು ಎಲ್ರೂ ಕೂಡ ಲಕ್ಷ್ಮಿನೇ ನೋಡ್ತಿದ್ದಾರೆ, ಏನಪ್ಪಾ ಇದು ಅಂತ. ವಿಧಿ ಅಂತೂ ನೀನ್ ಮಾಡಿದ್ ಸರಿನಾ ಲಕ್ಷ್ಮಿ ಅಂತ ಕೇಳ್ತಿದ್ರೆ, ವಿಧಿ ನೀನ್ ಚಿಕ್ಕವಳಾಗಿ ಇದ್ರೆ ಒಳ್ಳೇದು, ಇವತ್ತು ಸುಮ್ನೆ ಮುಗ್ ತೋರಿಸ್ಬೇಡ ಅಂತ ತುಂಬಾ ಸಿಟ್ಟಲ್ಲಿದ್ದಾಳೆ ಲಕ್ಷ್ಮಿ. ಈ ಕಡೆ ಕಾರುಣ್ಯ ಅವ್ರನ್ನಂತೂ ಎಲ್ಲ ಹೋಗಿದ್ದೆ, ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿಯ ಜೈಲಿಂದ ಅಂತ ಕಾವೇರಿಯವರು ಛೇಡಿಸ್ತಿದ್ದಾರೆ. ನಿನ್ ಮಗಳು ಸತ್ತು ಕಾಡ್ತಿದ್ದಾಳೆ, ಇವಳು ಕೂಡ ತಲೆ ಕೆಟ್ಟು ಮಾತಾಡ್ತಿದ್ದಾಳೆ, ನಿನಗೂ ಕೂಡ ಒಂದ್ ಗತಿ ಕಾಣಿಸ್ತೀನಿ ಅಂತ ಕಾವೇರಿ ಹೇಳ್ತಿದ್ರೆ ಬೇಲು ಅನ್ನೋದಿದೆ, ಆದ್ರೆ ಮನಸ್ಸಾಕ್ಷಿಗೆ ಬೇಲು ಅನ್ನೋದಿಲ್ಲ ಅಲ್ವಾ? ಅದು ಒಂದಲ್ಲ ಒಂದಿನ ಶಿಕ್ಷೆ ಕೊಟ್ಟೆ ಕೊಡುತ್ತಲ್ವಾ? ಖಂಡಿತವಾಗ್ಲೂ ನೋಡ್ತಾ ಇರು, ನಾನೇನು ಮಾಡಲ್ಲ, ಇವತ್ ನೀನೇ ಎಲ್ವನ್ನ ಕೂಡ ಹೇಳ್ಬೇಕಾಗತ್ತೆ ಅಂತ ದೊರ ದೊರ ಅಂತ ಹೇಳ್ಕೊಂಡ್ ಬರ್ತಾರೆ ಕಾವೇರಿನ ಕಾರುಣ್ಯ. ನಂತರ ಏನದಲ್ಲ ಲಕ್ಷ್ಮಿ, ಏನ್ ಮಾಡಕ್ ಹೊರಟಿದ್ಯಾ ನೀನು ಅಂತ ಹೇಳ್ತಿದ್ರೆ ನಾನು ಏನ್ ಮಾಡ್ತಿದ್ದೀನಿ ಅನ್ನೋದು ಗೊತ್ತಿದೆ ಅತ್ತೆ, ಇವತ್ ನಾನು ಕೇಳೋದಕ್ಕೆ ನೀವು ಮಾತಾಡ್ಬೇಕಾಗಿದೆ ಅಂತ ಹೇಳಿದ ತಕ್ಷಣ ಕಾವೇರಿ ಶಾಕ್ ಆಗ್ತಿದ್ದಾರೆ, ಏನಿರ್ಬೋದು ಅಂತ. ವೈಷ್ಣವ್ ಕೂಡ ಶಾಕ್ ಆಗ್ತಿದ್ದಾನೆ. ಹಾಗಿದ್ರೆ ಇವತ್ತು ಲಕ್ಷ್ಮಿ ಕೊಲ್ಲಂ ಕೊಲ್ಲ ಎಲ್ಲ ವಿಡಿಯೋನ ತೋರಿಸಿದ್ದೆ ಕಾವೇರಿ ಮುಖವಾಡನ ಕಳ್ಸಿ ಬೀಳಿಸ್ತಾಳ. ವಿಡಿಯೋ ತೋರಿಸ್ತಿದ್ದಾಗೆ ಅದ್ರಲ್ಲಿ ವಿಡಿಯೋ ಇದೆಯೋ ಇಲ್ವೋ, ಕಾವೇರಿ ಅವರು ಆಲ್ರೆಡಿ ಆ ಕ್ಯಾಮ್ರಾನ ಹೊತ್ಕೊಂಡು ಹೋಗಿದಾರೋ ಏನೋ ಯಾರಿಗೂ ಗೊತ್ತು. ನನ್ನ ಪ್ರಕಾರ ಖಂಡಿತವಾಗ್ಲೂ ಲಕ್ಷ್ಮಿ ಹತ್ರ ಇರ್ತಕ್ಕಂಥ ಕ್ಯಾಮ್ರಾದಲ್ಲಿ ಖಂಡಿತವಾಗ್ಲೂ ಈಗ ಆ ವಿಡಿಯೋ ಇರಲಿಕ್ಕೆ ಸಾಧ್ಯ ಇಲ್ಲ. ಕಾವೇರಿ ಅವ್ರ ಹತ್ರ ಆಲ್ರೆಡಿ ಆ ವಿಡಿಯೋ ಸೇರ್ಕೊಂಡಿದೆ. ಕಾವೇರಿಯವರು ಎಂಥ ಕುತಂತ್ರಿ, ಎಂಥ ಕೊಲೆಗಾರ್ತಿ ಅಂತಕ್ಕಂಥದ್ದು ಲಕ್ಷ್ಮಿಗೆ ಗೊತ್ತಾಗಿದೆ. ಬಟ್ ಮನೆಯವ್ರಿಗೆ ಗೊತ್ತಾಗೋ ಸಮಯ ಇನ್ನೂ ಕೂಡ ಬಂದಿಲ್ಲ. Because camera Kaveri already ಎತ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿ ಕತೆ ಮುಂದೆ ಸಾಗತ್ತೆ. ಕಾವೇರಿ ಮತ್ತೆ ಲಕ್ಷ್ಮಿ ನಡುವೆ ನೇರ ನೇರ ಹೋರಾಟ ಶುರುವಾಗ್ತದೆ. ಹಾಗಾದ್ರೆ ಮುಂದೇನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.